भारत माता के, विश्व हिंदू परिषद के, बजरंग दल के, हिंदू महागणपति के जय श्री राम।
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ಹಿಂದೂ ಪರಿಷತ್ ಬಜರಂಗ ದಳಕ್ಕೆ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ಬೋಲೋ ಭಾರತ್ ಮಾತಾ ಕಿ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕಿ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕಿ. ಈ ವರ್ಷದ ಅದ್ದೂರಿ ವಿನಾಯಕನ ಮಹೋತ್ಸವದ ಇದೇ ನಾವಿವತ್ತು ಲೋಗೋ ಲಾಂಚಿಂಗ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಹಾಗೂ ಆಹ್ವಾನ ಪತ್ರಿಕೆಯನ್ನ ಅನಾವರಣ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಮಠಾಧೀಶರು ಮತ್ತು ಪರಮ ಪೂಜ್ಯರು ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಗಣಪತಿ ಕಾರ್ಯಕ್ರಮದ ಸಂಚಾಲಕರಾದಂತಹ ಸತೀಶ್ ಅಣ್ಣನವರು ಇನ್ನು ಮುಂದಿನ ಕಾರ್ಯಕ್ರಮದ ಬಗ್ಗೆ ಮಾತಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ. ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳ ಕಿ. ಬೋಲೋ ಭಾರತ್ ಮಾತಾ ಕಿ. ಆತ್ಮೀಯ ತಾಲೂಕಿನ ಹಿಂದೂ ಬಾಂಧವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರೇ ಹಾಗೂ ಎಲ್ಲ ಸಂಘ ಸಂಸ್ಥೆಯ ಮುಖ್ಯಸ್ಥರೇ, ಬಂಧುಗಳೇ, ಪ್ರತಿ ವರ್ಷದಂತೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವತಿಯಿಂದ ಏನು ಕುಣಿಗಲ್ನಲ್ಲಿ ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮವನ್ನ ಇದು ನಾಲ್ಕನೇ ವರ್ಷ. ಈ ನಾಲ್ಕನೇ ವರ್ಷದ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯುವ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ನಾಣ್ಣುಡಿ ಇದೆ, ನಾವೇನೇ ಒಂದು ಕಾರ್ಯಕ್ರಮವನ್ನ ಮಾಡ್ಬೇಕಾದ್ರೆ ಒಂದು ಸಂಕಲ್ಪ ಇರಬೇಕು ಅಂತೇಳಿ. ಆ ಸಂಕಲ್ಪದ ಅಂಗವಾಗಿ ನಾವೆಲ್ಲರೂ ಕೂಡ ಇವತ್ತಿಲ್ಲಿ ಸೇರಿ ಅದ್ದೂರಿಯಾಗಿ ಒಂದು ಲೋಗೋ ಮತ್ತು ನಮ್ಮ ಏನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಕರಪತ್ರ ಏನಿದೆ ಅದನ್ನ ಅನಾವರಣ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಎಲ್ಲರೂ ಎಲ್ಲ ಸಂಘ ಸಂಸ್ಥೆಯವರು, ನಮ್ಮ ಕುಣಿಗಲ ಪ್ರಮುಖ ನಾಗರಿಕರು ಎಲ್ಲರೂ ಇದ್ದಾರೆ. ಇವತ್ತು ನಾನು ಒಬ್ಬರೊಬ್ಬರದೇ ಹೆಸರು ಹೇಳಕ್ಕಾಗಲ್ಲ, ದಯಮಾಡಿ ಅನ್ಯತೆ ಭಾವಿಸ್ಬೇಡಿ. ನಾವೆಲ್ಲರೂ ಕೂಡ ಒಂದು ಸಂಕಲ್ಪ ಮಾಡಿ ಎಲ್ಲರೂ ಕರೆದಾಗ ತಾವೆಲ್ಲರೂ ಕೂಡ ಈ ಒಂದು ಸಮಾರಂಭಕ್ಕೆ ತಮ್ಮ ಮನಸ್ಫೂರ್ತಿಯಾಗಿ ಬಂದಿದ್ದೀರಾ. ಅದು ಮೊದಲನೇ ನಮ್ಮ ಒಂದು ಸಂತೋಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಲ್ಲಿ ತಾಲೂಕಿನಲ್ಲಿ ಕೆಲವೊಂದು ಗೊಂದಲಗಳು ಇದೆ ಅಂತ ಹೇಳ್ತಾರೆ. ಆ ಗೊಂದಲಗಳು ಯಾವುದೇ ರೀತಿ ಗೊಂದಲ ಇಲ್ಲ. ಅಖಂಡ ಭಾರತ ಮಟ್ಟದಲ್ಲಿ, ಅಖಂಡ ಭಾರತ ಅಂತಂದ್ರೆ ಅಖಂಡ ಭಾರತ ನಮ್ಮ ರಾಷ್ಟ್ರ ಮಟ್ಟದಲ್ಲಿ, ವಿಶ್ವ ಮಟ್ಟದಲ್ಲೂ ಕೂಡ ಇವತ್ತು ನಮ್ಮ ಸಂಘಟನೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ಇಂದು ನಿನ್ನೆಯ ಸಂಘಟನೆ ಅಲ್ಲ. ಈ ಸಂಘಟನೆಯಿಂದ ದೇಶದಲ್ಲಿ ಸಾಕಷ್ಟು ಹೋರಾಟಗಳಿರ್ಬೋದು, ಇವತ್ತು ರಾಮ ಮಂದಿರ ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಹಿಂದೂ ಕಾರ್ಯಕರ್ತರ ನೋವಿಗೆ ಮುಂದೆ ನಿಲ್ಲುವಂತ ಸಂಘಟನೆ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ. ಬಂಧುಗಳೇ, ಆ ನಿಟ್ಟಿನಲ್ಲಿ ನಾವು ಗಣೇಶೋತ್ಸವ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಅದ್ದೂರಿಯಾಗಿ ನಡಿಬೇಕು ಅಂತೇಳಿ ನಾವು ಒಂದು ಯೋಚನೆಯನ್ನ ಮಾಡಿದಾಗ ಮತ್ತೆ ಒಂದು ಹಂತ ಹಂತವಾಗಿ ನಾವು ಇದನ್ನ ಒಂದು ತಲುಪುವಂತ ಒಂದು ಕಾರ್ಯಕ್ರಮ ನಡಿಬೇಕು. ನಾವು ಏಕಾಏಕಿ ಎಲ್ಲಾನು ನಾವು ಮಾಡ್ತೀವಿ ಅಂತ ಹೇಳೋದಕ್ಕಾಗಲ್ಲ. ಹಂಗಾಗಿ ಇವತ್ತು ಪ್ರಾರಂಭಿಕವಾಗಿ ನಾವು ಈಗ ಆಲ್ರೆಡಿ ಗಣೇಶನ ಮೂರ್ತಿಯನ್ನ ನಾವು ಹೋಗಿ ಬುಕ್ ಮಾಡಿದ್ದೀವಿ. ಆ, ಈಗ ಆರಂಭಿಕವಾಗಿ ನಾವು ಲೋಗೋ ಮತ್ತೆ ಏನು ಕರಪತ್ರವನ್ನ ಅನಾವರಣ ಮಾಡಬೇಕು. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ತಮ್ಮೆಲ್ರಿಗೂ ಪ್ರಪ್ರಥಮವಾಗಿ ಎಲ್ಲರೂ ಕೂಡ ಮನಸ್ಪೂರ್ವಕವಾಗಿ ಧನ್ಯವಾದನ ಅರ್ಪಿಸ್ತೀನಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ರೀತಿ ಗೊಂದಲಗಳಿಲ್ಲ, ಮತ್ತೆ ಎಲ್ಲರೂ ಕೂಡ ನಮ್ಮವರೇ. ಯಾರು ಇಲ್ಲಿ ಮೂರು ವರ್ಷ ಏನು ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತು, ಎಲ್ರದ್ದು ಶ್ರಮ ಇದೆ, ಕಾರ್ಯಕರ್ತರ ಶ್ರಮ ಇದೆ, ನಮ್ಮ ಶ್ರಮ ಇದೆ, ಇನ್ನೊಬ್ಬರ ಶ್ರಮ ಇದೆ, ಮ- ಎಲ್ಲ ಹಿಂದೂ ಸಮಾಜದ ಶ್ರಮ ಇದೆ. ಇದು ಯಾರೋ ವೈಯಕ್ತಿಕ ಅಲ್ಲ, ಯಾರೋ ಇದು ಅಲ್ಲ. ಹಂಗಾಗಿ ಇದು ಧರ್ಮದ ಕೆಲಸ. ಎಲ್ಲರೂ ಒಟ್ಟಿಗೆ ಕೈ ಜೋಡಿಸಿ ನಾವೆಲ್ಲ ದುಡಿಯೋಣ. ಈ ಹಿಂದೂ ಬ- ಮಹಾಗಣಪತಿಯ ಒಂದು ಉತ್ಸವವನ್ನ ಅದ್ದೂರಿಯಾಗಿ ಇನ್ನು ಕಳೆದ ಬಾರಿ ನಿಮ್ಗೆ ಒಂದು ಮಾಹಿತಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಗಣಪತಿ ನಮ್ಮ ಒಂದು ಕರ್ನಾಟಕದ ಟಾಪ್ ಟೆನ್ ನಲ್ಲಿ ಇವತ್ತು ನಾವು ಏಳನೇ ಸ್ಥಾನದಲ್ಲಿ ಇದ್ದೀವಿ. ಅದು ಹೆಮ್ಮೆಯ ವಿಚಾರ. ನಾವು ಟಾಪ್ ಟೆನ್ ನಲ್ಲಿ ಏಳನೇ ಸ್ಥಾನದಲ್ಲಿ ಇದ್ದೀವಿ. ಈ ವರ್ಷ ನಾವು ಟೆನಿಕಾಸ್ಟು ನಾವು ಒಂದು ಮೂರನೇ ಸ್ಥಾನಕ್ಕೆ ನಾಲ್ಕನೇ ಸ್ಥಾನಕ್ಕೆ ತಲುಪುವಂತ ಸಂಕಲ್ಪ ಸಂಕಲ್ಪವನ್ನ ಮಾಡಿ ನಾವೆಲ್ಲರೂ ಮುನ್ನುಗ್ಗೋಣ ಅಂತ ಹೇಳ್ತಾ ನನ್ನ ಮಾತು ವಿರಾಮ ನೀಡ್ತೀನಿ. ನಮ್ಮ ಪರಮ ಪೂಜ್ಯರು ಎರಡು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ.
ಈ ಗಣಪತಿಯನ್ನ ಮುಖ್ಯವಾಗಿ ಸ್ವಾತಂತ್ರ್ಯವಾಗಿ ಉಪಯೋಗಿಸ್ಕೊಂಡಂತಹ ಮಹಾಪುರುಷರು ಅಂದ್ರೆ ನಮ್ಮ ಗೋಕಲ ಗೋಖಲೆಯವರು. ಮಹಾರಾಷ್ಟ್ರದಲ್ಲಿ ಬಹಳ ಅದ್ಧೂರಿಯಾಗಂತ ಗಣಪತಿ ಉತ್ಸವಗಳು ನಡೀತವೆ, ಒಂದಕ್ಕೊಂದು ಬಹಳ ಅದ್ಧೂರಿಯಾಗಿ ನಡೀತದೆ. ಆದ್ರೆ ಅದನ್ನ ವಿಶ್ವ ಹಿಂದೂ ಪರಿಷತ್ತನ್ನೇ ಅಂದ್ರೆ ಹಿಂದೂಗಳನ್ನೆಲ್ಲ ಒಗ್ಗೂಡಿಸ್ಕೋಬೇಕಂತ ಯಾವ ತರ ದೇವರಿದ್ರೆ ಅಂದ್ರೆ ಅದು ನಮ್ಮ ಗಣಪತಿ ಒಬ್ಬನೇ. ಯಾಕಂದ್ರೆ ಎಲ್ಲರಿಗೂ ಗಣಪತಿ ಗಣಪತಿಯನ್ನ ಪ್ರಾಜ ಮಾಡೇ ನಂತರ ನಮ್ಮ ಕಾರ್ಯಕ್ರಮ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಬಂದಿದ್ರು. ನಮ್ಮ ಹಿಂದೂ ಗಣಪತಿ ಗಣಪತಿ ಇರೋದೇ ಹಿಂದೂಗಳಿಗೆ ಕಣ್ರಿ, ನಾವೆಲ್ಲರೂ ಬೇರೆಯವ್ರಿಗೆ ಹೇಳಕ್ ಆಗಲ್ಲ. ಗಣಪತಿ ಇರೋದೇ ಹಿಂದೂಗಳಿಗೆ. ಮೊದಲು ಗಣಪತಿಯನ್ನ ಪೂಜೆ ಮಾಡಿ ನಂತರ ಎಲ್ಲವನ್ನು ಮಾಡೋದು. ಯಾಕಂದ್ರೆ ಎಲ್ಲಾ ಸಾಧು ಸಂತರೆಲ್ಲ ಕೂಡ ಹಿಂದೂ ಧರ್ಮವನ್ನ ಉಳಿಸ್ಲಿಕ್ಕೋಸ್ಕರವಾಗಿ, ಒಗ್ಗಟ್ಟಾಗಿರ್ಲಿಕ್ಕೋಸ್ಕರವಾಗಿ ಎಲ್ಲ ಹೋರಾಟ ಮಾಡಿದ್ದಾರೆ. ನಮ್ಮ ರತ್ನಪುರಿ ಕುಣಿಗಲ್ನಲ್ಲಿ ನಡೀತಾ ಇರುವಂತಹ ಈ ಬಜರಂಗದಳ ಹಿಂದೂ ಒಂದು ಗಣಪತಿಯ ಮಹೋತ್ಸವ ಅದ್ಧೂರಿಯಾಗಿ ನಡೀಬೇಕು. ಏಳನೇ ಸ್ಥಾನದಲ್ಲಿದೆ ಅಂದ್ರು ಇದನ್ನ ಮೂರನೇ ಸ್ಥಾನಕ್ಕೆ ಎರಡನೇ ಸ್ಥಾನಕ್ಕೆ ತರ ತರೋ ಜವಾಬ್ದಾರಿ ನಮ್ಮ ಇವರಿಗೆ ಇದೆ. ಅವರೆಲ್ಲ ಎಲ್ಲರಿಗೂ ಗಣಪತಿ ಒಳ್ಳೆಯದು ಮಾಡ್ಲಿ, ಸದ್ಬುದ್ಧಿಯನ್ನು ಕೊಡ್ಲಿ, ಹಿಂದೂಗಳೆಲ್ಲ ಜಾಗೃತರಾಗಿ ಅಂತ ಹೇಳುತ್ತಾ ಎರಡು ಮಾತನ್ನು ಮುಕ್ತಾಯ ಮಾಡ್ತಾನೆ. ಶಿವಂ.
ಈ ಗಣಪತಿ ವಿಚಾರ ಶುರುವಾಗಿದ್ದು ಯಾವಾಗಪ್ಪ ಅಂತ ಅಂದ್ರೆ, ಮೊದಲಿಗೆ ಸಂಘಟನೆ ಮಾಡ್ಲಿಕ್ಕೋಸ್ಕರ ಸ್ವತಂತ್ರ ಪೂರ್ವದಲ್ಲಿ ಸಂಘಟನೆ ಮಾಡ್ಲಿಕ್ಕೆ ಆಗಿನ ಕಾಲದಲ್ಲಿ ಬ್ರಿಟಿಷ್ನವರು ಎಲ್ಲಿ ನಮ್ಮನ್ನ ಹತ್ತಿಕ್ತಾರೆ, ಅಲ್ಲಿ ಇಲ್ಲಿ ಗುಂಪು ಕಟ್ಕೊಂಡು ನಮ್ಮ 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 ವಿರುದ್ಧ ತಿರುಗಿ ಬೀಳ್ತಾರೆ ಅಂತ ಅಂದ್ಬಿಟ್ಟು ಕರಪತ್ರ ಹೊರಡಿಸ್ದಂಗೆ ಮತ್ತೆ ಯಾವುದೇ ಸರ್ಕಾರದ ಆಗಿನ ಬ್ರಿಟಿಷ್ ಸರ್ಕಾರದ ವಿರುದ್ಧವಾಗಿ ಧ್ವನಿ ಎತ್ತಂಗೆ ಹತ್ತಿಕ್ಕುವಂತ ಕಾರ್ಯಕ್ರಮ ಇರ್ತಿತ್ತು. ಅದನ್ನ ತಪ್ಪಿಸ್ಲಿಕ್ಕೋಸ್ಕರ ಗಣಪತಿ ಹೆಸರಲ್ಲಿ ಸಂಘಟನೆ ಮಾಡಕ್ ಶುರುವಾಯಿತು. ಆ ನಂತರದಲ್ಲಿ ದೊಡ್ಡ ಹೋರಾಟನೇ ಆಯಿತು. ಇವತ್ತು ನಾವೆಲ್ಲರೂ ಕೂಡ ಸ್ವತಂತ್ರದಿಂದ ದಾಸ್ಯದಿಂದ ಮುಕ್ತರಾದ್ವಿ. ಕಾರಣ ಏನಪ್ಪಾ ಅಂತಂದ್ರೆ ಗಣಪತಿ. ಈ ಒಂದು ಗಣಪತಿ ವಿಚಾರದಲ್ಲಿ ಆ ಲ- ಕಳೆದ ಕಳೆದ ಮೂರ್ನಾಲ್ಕು ವರ್ಷದಿಂದ ನಮ್ಮ ಹಿಂದೂ ವಿಶ್ವ ಆ, ಬಜರಂಗದಳ ಆ, ವಿ- ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಮೂರನೇ ಸ್ಥಾನಕ್ಕೆ ಬಂದವರು ಅಂತ ಅಂದ್ರೆ ನಮ್ಗೆಲ್ಲರಿಗೂ ಹೆಮ್ಮೆ ವಿಚಾರ. ಹಾಗೆ ಅದೇ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತಾ ನನ್ನ ಮಾತು ವಿರಾಮ ಹೇಳ್ತೀನಿ.
ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ನಮ್ಮ ಜಿಲ್ಲಾ ಸಂಚಾಲಕರಾದ ಸಂಚಾಲಕರಾದಂಥ ಜೀವನ್ ಜೋರ್ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಯತ್ರ ಯತ್ರೋ ರಘುನಾಥ ಕೀರ್ತನ ತತ್ರ ತತ್ರ ಕೃತಮಸ್ತಕಾಂಜಲಿ ಬಾಷ್ಪವಾರಿ ಪರಿಪೂರ್ಣ ಲೋಚನ ಮಾರುತಿ ಮಂಗಲಾತ ಸಂತ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕುಣಿಗಲ್ ಪ್ರಖಂಡ ನಾಲ್ಕನೇ ವರ್ಷದ ಹಿಂದೂ ಮಹಾಗಣಪತಿಯ ಲೋಗೋ ಕಾರ್ಯಕ್ರಮ ನಮಗೆಲ್ಲ ಶುಭ ಸೂಚನೆ ಶುಭ ಸೂಚನೆ. ವರುಣ ನಮಗೆ ಒಳ್ಳೇದಾಗಬೇಕು ಅಂತಾನೆ ಒಂದು ಸಣ್ಣದಾಗಿ ಒಂದು ಝಲಕ್ ತೋರಿಸಿ ಹೋಗಿದ್ದಾನೆ. ಇದು ನಮಗೆ ಶುಭ ಸೂಚನೆ ಅಂತಲೇ ನಾವು ಹೇಳಬೇಕು ಅಂತ. ಜೋರಾಗೂ ಬಂದಿಲ್ಲ, ಮತ್ತೇನೂ ಇಲ್ಲ. ಸಣ್ಣದಾಗಿ ಅವನು ಒಂದು ಶುಭ ಸೂಚನೆ ಕೊಟ್ಟು ಹೋಗಿದ್ದಾನೆ. ನಾವು ಮುಂದುವರ್ಸ್ಕೊಂಡು ಹೋಗೋಣ ಅಂತ, ಬಜರಂಗದಳ ಮುಂದುವರ್ಸ್ಕೊಂಡು ಹೋಗೋಣ ಅಂತ. ಬಜರಂಗದಳ ಹುಟ್ ಹುಟ್ ಹುಟ್ಟೇನು ಅಂತಂದ್ರೆ ಸಂಘರ್ಷದಿಂದಲೇ ಹುಟ್ಟು, ಹುಟ್ಟಿಂದಲೇ ಸಂಘರ್ಷ ಅಂತ ಹೇಳ್ತಾರೆ ಬಜರಂಗದಳದ ಹುಟ್ಟಿನ ಕಾರಣ ಅಂತ. ಕಾರಣ ಏನು ಅಂತಂದ್ರೆ ಅಯೋಧ್ಯೆಯ ರಾಮ ಜಾನಕಿ ರಥಯಾತ್ರೆಯ ರಕ್ಷಣೆಗೆ, ರಾಮ ಜಾನಕಿಯ ರಥಯಾತ್ರೆಯ ರಕ್ಷಣೆಗೆ ಹುಟ್ಟಿದ ಸಂಘಟನೆಯೇ ಬಜರಂಗದಳ ಅಂತ. ಹಾಗೆ ತ್ರೇತಾಯುಗದಲ್ಲಿ ರಾಮನ ಬಂಟ ಹನುಮ ಅಂದ್ರೆ ರಾಮನಿಗೋಸ್ಕರ ಹನುಮ ಬದುಕಿದ್ದ ಹೇಗ, ಹಾಗೆ ರಾಮ ಮಂದಿರಕ್ಕೋಸ್ಕರ, ಹಿಂದೂಗಳ ರಕ್ಷಣೆಗೋಸ್ಕರ, ರಾಮ ಭಕ್ತರ ರಕ್ಷಣೆಗೋಸ್ಕರ ಹುಟ್ಟಿದ ಸಂಘಟನೆ ಬಜರಂಗ ಸಮಾಜ. ಈ ಸಮಾಜ ಅಲ್ಲ ಅಂತ. ಹಿಂದೂ ಸಮಾಜ ಯಾವತ್ತಿಗೂ ಯಾವತ್ತಿಗೂ ಶತ್ರುಗಳ ಎದೆಯ ಮೆಟ್ ಎದೆ ಮೆಟ್ಟಿ ನಿಂತ ಸಮಾಜ ಅಂತ. ಈ ಸಮಾಜದ ಪ್ರತಿನಿಧಿಯಾಗಿ ನಾವು ಬಜರಂಗದಳ ಬಜರಂಗಿಗಳು ನಾವಿದ್ದೀವಿ ಅಂತ ನಾವು ಮುಂದುವರ್ಸ್ಕೊಂಡು ಹೋಗೋಣ ಈ ಕಾರ್ಯಕ್ರಮ.
ಹಿಂದೂ ಮಹಾರಾಜ್ ಕೆ, ಹಿಂದೂ ಮಹಾಗಣಪತಿ ಕೆ, ಹಿಂದೂ ಮಹಾಗಣಪತಿ ಕೆ, ವಿಶ್ವ ಹಿಂದೂ ಪರಿಷತ್ ಕೆ.
ಬಜರಂಗದಳ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ.
ವಿಶ್ವ ಹಿಂದೂ ಪರಿಷತ್ತಿನ ಹಾಗೂ ಬಜರಂಗ ದಳದ ಎಲ್ಲ ಸಕ್ರಿಯ ಕಾರ್ಯಕರ್ತರಲ್ಲಿ ಅನುಸರಣೆಯನ್ನು ಸಲ್ಲಿಸಿ, ತಾವೆಲ್ಲರೂ ಸಹ ಮೂರ್ನಾಲ್ಕು ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ಕುಣಿಗಲ್ ನಗರದಲ್ಲಿ ತಾಲೂಕಿನಾದ್ಯಂತ ಅದು ಪ್ರಚಲಿತವಾಗುವಂತೆ ಕುಣಿಗಲ್ ನಗರದಲ್ಲಿ ವಿಜೃಂಭಣೆಯಿಂದ ವೈಭವಯುತವಾಗಿ ಹಿಂದೂ ಮಹಾಗಣಪತಿಯ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಈ ವರ್ಷವೂ ಸಹ ಎಂದಿನಂತೆ ವಿನಾಯಕನ ಉತ್ಸವವನ್ನು ಅದ್ದೂರಿಯಾಗಿ ಮಾಡಬೇಕು ಅನ್ನೋ ಇಚ್ಛೆಯಿಂದ ಇವತ್ತು ಮುಂದಿನ ತಿಂಗಳು ಬರ್ತಕ್ಕಂಥ ಹಬ್ಬಕ್ಕೆ ಪೂರ್ವಭಾವಿ ಸಿದ್ಧತೆಯಾಗಿ ಪ್ರಪ್ರಥಮವಾಗಿ ಆ ಒಂದು ಉತ್ಸವದ ಲಾಂಛನವನ್ನ ಬಿಡುಗಡೆ ಮಾಡುವಂತ ಈ ಸಂದರ್ಭದಲ್ಲಿ ತಾವೆಲ್ಲರೂ ಸಹ ಯುವಕರು, ಹಿರಿಯರಾಗಿ ಎಲ್ಲರೂ ಸೇರಿ ಈ ಒಂದು ಗಣ ಮಹಾಗಣಪತಿಯ ಉತ್ಸವವನ್ನ ಎಂದಿನಂತೆ ಅದ್ದೂರಿಯಾಗಿ ಮತ್ತಷ್ಟು ಸಕ್ರಿಯವಾಗಿ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ತೊಟ್ಟು ಇವತ್ತು ಆ ಒಂದು ಹಬ್ಬದ ಪ್ರಯುಕ್ತ ಲಾಂಛನ ಬಿಡುಗಡೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಯಾರು ನೆರೆದಿದ್ದೀರಿ, ತಮ್ಮೆಲ್ಲರಿಗೂ ಸಹ ವಿನಾಯಕ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ. ಕಳೆದ ವರ್ಷಕ್ಕಿಂತಲೂ ಅದು ಇಮ್ಮಡಿಯಾಗಿ ಜನಗಳನ್ನ ಸೆಳೆಯುವಂತ, ಜನರಲ್ಲಿ ನಿಮ್ಮ ಹೆಸರು ಒಂದು ಮನೆಯಲ್ಲಿ ಆ ಸದಾಕಾಲ ನೆಲೆಸುವಂತ ಒಂದು ವಿಜೃಂಭಣೆಯ ವಿನಾಯಕ ಉತ್ಸವ ಹಾಗೆ ಆ ಶಕ್ತಿನ ಭಗವಂತ ನಿಮ್ಗೆಲ್ಲರಿಗೂ ಕೊಡ್ಲಿ ಅಂತೇಳಿ ಹಾರೈಸಿ ನಾವು ಸಹ ನಿಮ್ಮೊಡನೆ ಸಕ್ರಿಯವಾಗಿ ಭಾಗವಹಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಾವ್ಯಾರು ಯಾರ್ಯಾರು ಮುಂದೆ ನಿಂತು ಈ ಒಂದು ಗಣಪತಿ ಉತ್ಸವವನ್ನು ಮಾಡ್ತಾ ಇದ್ದೀರಿ, ತಾವೆಲ್ಲರೂ ಸಹ ಒಂದು ವಿಚಾರವನ್ನು ಇದು ಮಾಡ್ತೀವಿ. ಯಾಕಂದ್ರೆ ಪ್ರತಿ ವರ್ಷವೂ ಸಹ ಅದು ಅಭಿವೃದ್ಧಿ ಆಗ್ಬೇಕು ಹೊರತು ಯಾವತ್ತೂ ಅದು ಹಿನ್ನಡೆ ಆಗ್ಬಾರ್ದು. ನಿಮ್ಮೆಲ್ಲರಲ್ಲೂ ಆ ಶಕ್ತಿ ಇದೆ, ಆ ಚೈತನ್ಯ ಇದೆ. ಇದು ಒಂದು ತಾಲೂಕಿನಲ್ಲಿ ಎಲ್ಲರೂ ಭಾಗವಹಿಸುವಂತ ಒಂದು ಕಾರ್ಯಕ್ರಮವನ್ನು ಮಾಡಿ. ಈಗ ಪೂರ್ವ ಇನ್ನೂ ಸಮಯ ಇದೆ, ಕನಿಷ್ಠ ಹೋಬಳಿನಲ್ಲಿ ಪ್ರತಿ ಹೋಬಳಿನಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಅಲ್ಲಿ ಒಂದಷ್ಟು ಜನ ಹೋಬಳಿ ವಾರ ಇಂದ ಜನ ಇಲ್ಲಿಗೆ ಬಂದು ಆ ಒಂದು ಮೆರವಣಿಗೆ ಮೆರವಣಿಗೆಯಲ್ಲಿ ಉತ್ಸವದಲ್ಲಿ ಪಾಲ್ಗೊಳ್ಳುವಂತೆ ಅವರನ್ನ ಪ್ರೇರೇಪಣೆ ಮಾಡುವಂತ ಕೆಲಸವನ್ನು ಎಲ್ಲರೂ ಮಾಡೋಣ ಅಂತೇಳಿ ಹಾರೈಸಿ ನಿಮ್ಮೆಲ್ಲರ ಕಾರ್ಯಕ್ಕೆ ವಿಘ್ನ ವಿನಾಯಕ ಯಾವುದೇ ಅಡೆತಡೆ ಇಲ್ಲದೆ ನಿಮ್ಮೆಲ್ಲ ಶಕ್ತಿಯನ್ನ ತುಂಬಿ ಆ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಅನುವು ಮಾಡಿಕೊಡ್ತಂತೆ ತಾವಾರು ಭಾವಿಸಿ ಶುಭವನ್ನು ಹಾರೈಸ್ತೀನಿ. ಸರ್ವ ಶುಭ.
ಪೂಜ್ಯರಿಗೆ ಧನ್ಯವಾದಗಳು. ದಯವಿಟ್ಟು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರಸಾದ ವಿನಿಯೋಗ ಮಾಡಲಾಗುತ್ತಿದೆ. ದಯವಿಟ್ಟು ಭಕ್ತಾದಿಗಳು ಗಣಪತಿ ಆಂಜನೇಯ ದೇವಸ್ಥಾನ ಎಡಬದಿಯಲ್ಲಿ ಬರಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. ಏನಪ್ಪ ಅಂತ ಹೇಳಿದ್ರೆ, ನಾನು ಒಂದು ಇವಾಗ ತುಂಬ ಚೆನ್ನಾಗಿರೋ ಒಂದು ಪುಸ್ತಕ ಓದಿದೆ. ಯಾವುದಪ್ಪ ಅಂತ ಹೇಳಿದ್ರೆ, ನೂರ ಎಂಟು ಹಳೆ ಆಚಾರ ಹೊಸ ವಿಚಾರ. ಇದು ಮಹಾಬಲ ಸೀತಾರಾಳಬಾವಿ ಬರೆದಿರುವಂಥದ್ದು. ಇಲ್ಲಿ ಸಾಕಷ್ಟು ವಿಷಯಗಳು ನನ್ಗೆ ಗೊತ್ತಿರಲಿಲ್ಲ, ತಿಳ್ಕೊಂಡೆ ಈ ಪುಸ್ತಕನ ಓದಿ. ತೀರ್ಥದಲ್ಲಿ ಏಕೆ ತುಳಸಿ ಎಲೆ ಹಾಕಿರುತ್ತಾರೆ? ಇವಾಗ ನಮಗೆ ತುಳಸಿ ಎಲೆ ತೀರ್ಥದಲ್ಲಿ ಏನಕ್ಕೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ದೊಡ್ಡವ್ರನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ಹಳೇ ಕಾಲದಿಂದ ಅದೇ ಮಾಡ್ಕೊಬಂದಿರೋ, ನಾವು ಇವಾಗ ಅದೇ ಮಾಡ್ತಿದ್ದೀವಿ ಅಂತ. ಬಟ್ ಅದೆಲ್ಲ ಪರ್ಟಿಕ್ಯುಲರ್ ಆನ್ಸರ್ ಏನಕ್ಕೆ ಅಂತ ಈ ಬುಕ್ಕಲ್ಲಿ ನೋಡ್ಬೋದು. ಆಮೇಲೆ ಮರ ಕಡಿಯುವುದನ್ನು ಗರ್ಭಿಣಿ ನೋಡಬಾರದೇಕೆ ಅಂತಲೂ ಕೂಡ ಹೇಳ್ತೀವಿ. ಬೆಕ್ಕು ಅಡ್ಡ ಬಂದ್ರೆ ಅಪಶಕುನವೆಂಬುದು ನಿಜವೇ? ಅಂದ್ರೆ ಬೆಕ್ಕೇನಾದ್ರೂ ಹೋಗ್ಬೇಕಾದ್ರೆ ನಮ್ಮ ಅಡ್ಡ ಬಂದ್ಬಿಟ್ಟು, ನಾವೆಲ್ಲಾದ್ರೂ ಹೋಗ್ಬೇಕಾದ್ರೆ ಅಡ್ಡ ಬರುತ್ತೆ, ಅವಾಗ ನಾವು ಐದು ನಿಮಿಷ ನಿಂತ್ಕೊಂಡು ಹೋಗ್ತೀವಿ. ಮೂರು ಜನ ಏಕೆ ಪ್ರಯಾಣ ಮಾಡಬಾರ್ದು? ಇವಾಗ ಮೂರು ಜನ ಹೋಗ್ತಾ ಇರ್ತೀವಿ, ಕೆಲಸ ಆಗಲ್ಲ, ನಾಲ್ಕು ಜನ ಹೋಗಿ ಇಬ್ರು ಹೋಗಿ ಅಂತ ಅಪ್ಪ ಅಮ್ಮ ಹೇಳ್ತಾ ಇರ್ತಾರೆ.
ದೇವರ ಪೂಜೆ.
ಪೂಜೆಗೆ ಅಗರಬತ್ತಿ ಏಕೆ ಉರಿಸಬೇಕು? ನಾವು ದೇವ್ರ ಪೂಜೆ ಮಾಡ್ಬೇಕಾದ್ರೆ ಗಂಧದ ಕಡ್ಡಿ ಎಂತಕ್ಕೆ ಹಚ್ತೀವಿ? ಅದಕ್ಕೆಲ್ಲ ಉತ್ತರ ಈ ನೂರ ಎಂಟು ಹಳೆ ವಿ ಆಚಾರ ಹೊಸ ವಿಚಾರದಲ್ಲಿ. ತಪ್ಪದೆ ಈ ಪುಸ್ತಕ ಓದಿ ಹೊಸ ವಿಚಾರನ ತಿಳ್ಕೊಳ್ಳಿ.